ರೈತರ ಮಕ್ಕಳು ಯಾರೂ ಹೋಗಲ್ಲ ಸರ್. ಅವ್ರು ಹೊಟ್ಟೆ ಪಾಡಿಗೆ ಕೂಲಿಗೆ ಹೋಗ್ತಾರೆ. ಆರಾಮಾಗಿದ್ದವರು ಆರಾಮಾಗಿ ಹೋಗ್ತಾರೆ ಸರ.
ಹೇಳಿ, ಮಾತಾಡಿ.
ಹಲೋ.
ಮಾತಾಡಿ, ಮಾತಾಡಿ.
Hello sir.
ಮಾತಾಡಿ ಸರ್.
ಹಾಂ, ಹೇಳಿ ಸರ್. ಆರಾಮ ಸರ್?
ಈಗ ನಿಮಗೆ ಎಷ್ಟು ವರ್ಷ?
ಸರ್, ನನಗೆ 69 ಸರ್.
69.
ಹೌದು ಸರ್.
ನಿಮಗೆ ಸೀನಿಯರ್ ಸಿಟಿಜನ್ ಮಾಡಿದಾರಾ ಸರ್?
ಹಾಂ, ಇಲ್ಲ ಸರ್.
ಇಲ್ಲ?
ಇಲ್ಲ ಸರ್, ಮಾಡಿಲ್ಲ ಸರ್.
ಈಗ ನಿಮಗೆ ಸೀನಿಯರ್ ಸಿಟಿಜನ್ ಮಾಡಿಸಿದ್ರೆ ಅರ್ಧ ಚಾರ್ಜ್ ತಗೊಂತಾರಲ್ಲ ಸರ್ ನಿಮಗೆ?
ಅದಕ್ಕೆ ಐಡೆಂಟಿ ಕಾರ್ಡು.
ಶಿವಮೊಗ್ಗದಿಂದ ಭದ್ರಾವತಿ ID card, Aadhaar card ಇರಬೇಕು.
ಹಾಂ, ಎರಡು ಇರಬೇಕಾ ಸರ್?
ಹ್ಞೂ.
ಹಾಂ, ಮತ್ತು ಬಾಕಿದು ಏನಿಲ್ಲಲ್ಲ?
ID card, Aadhaar card ಮತ್ತು ಇದು ವರ್ಷ ಅಂದರೆ ಒಂದು ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ.
ಯಾವ ಸರ್? ಹಾಂ. ಹಾಂ, ಹೌದು, ಇದೆ ಸರ್, ಇದೆ ಸರ್.
ಮಾಡಿಸ್ಬೋದಲ್ಲ, KSRTC bus ಸ್ಟ್ಯಾಂಡಿಗೆ ಹೋಗಿ ಮಾಡಿಸಿ.
ಹೌದಾ ಸರ್? ಸರ್, ನಮಗೆ ಓದೋಕೆ ಬರಲ್ಲ, ಏನಿಲ್ಲ ಸರ್.
ಹೌದು.
ಏನೋ ಒಂದು ಸೈನ್ ಹಾಕ್ತೀವಿ ಅಷ್ಟೇ ಸರ್, ನಾವು ಓದಿಲ್ಲ ಸರ್.
ಅಲ್ಲ, ಇಂಥವರಿಗೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾವ ಥರ ಸಪೋರ್ಟ್ ಇಲ್ಲ ನಿಮಗೆ ಹೇಗೆ ಸರ್? ಮಾತಾಡಿ ಸರ್.
ಹೌದು ಸರ್, ನಮಗೆ ಓದೋಕೆ ಬರಲ್ಲ ಸರ. ನಾವು ಬಡವರು ಸರ್, ಕೂಲಿ ಮಾಡ್ಕೊಂಡು ತಿನ್ನೋರು, ಎಮ್ಮೆ ಕಾಯ್ಕೊಂಡು ಜೀವನ ಮಾಡ್ತಾಯಿದ್ದೀನಿ ಸರ. ಶಿಕಾರಿಪುರದಾಗಿರೋ ಸರ್, ಸ್ವಂತ ಇರೋದು, ಹುಟ್ಟಿ ಬೆಳೆದಿದ್ದು ಭದ್ರಾವತಿಯಲ್ಲೇ ಸರ.
ಹ್ಞೂ. ಓಕೆ. ಹುಟ್ಟಿ ಬೆಳೆದಿದ್ದು ಭದ್ರಾವತಿ.
ಹಾಂ, ಅಲ್ಲಿ. ಹಾಂ, ಭದ್ರಾವತಿ ಸರ.
ಶಿಕಾರಿಪುರ ಇಲ್ಲಿ ಶಿವಮೊಗ್ಗ ಟು ಭದ್ರಾವತಿ ಎಷ್ಟು ಸತಿ ಓಡಾಡ್ತೀರ?
ಸರ, ನಾನು ವರ್ಷಕ್ಕೆ ಒಂದ್ಸಲ ಬಂದರೆ ಬರ್ತೀನಿ ಸರ್, ತಮ್ಮರು ನೋಡೋಕೆ ಬರ್ತೀನಿ ಸರ.
ಒಂದು ಸಲನಾ ಆಗಿದ್ರೆ ಬಿಡಿ ಬಿಡಿ, ಪಾಪ ನಿಮ್ದೇನು ತಪ್ಪಿಲ್ಲ.
ಹಾಂ, ಹೌದು ಸರ, ಯಾಕಂದರೆ ತಮ್ಮನ ನೋಡ್ಕೊತೀನಿ, ಹೋಗ್ತೀನಿ ಸರ.
ತಮ್ಮ.
ಹೌದು ಸರ್.
Brother, okay.
ಹಾಂ, ನಮ್ಮ ತಂದೆಯವರು VSLಲ್ಲಿ ಕೆಲಸ ಮಾಡ್ತಿದ್ರು ಸರ.
ತಂದೆಯರಿದ್ದಾರಾ?
ಇಲ್ಲ ಸರ್, ತಾಯಿ ತಂದೆ ತೀರ್ಕೊಂಡ್ರು ಸರ.
ಹಾಂ.
ಅವ್ರು ತೀರ್ಕೊಂಡ್ಮೇಲೆ ತಮ್ಮರೆಲ್ಲ ಮದುವೆ ಮಾಡಿ ಸರ, ಅದ್ರ ಮೇಲೆ ನಾನು ಶಿಕಾರಿಪುರ ಹೋದೆ ಸರ.
ಹಾಂ.
ಹಾಂ ಸರ, ನನ್ನ ಕಷ್ಟ ಯಾರೂ ಇಲ್ಲ. ಅಲ್ಲ, ಪಾಪ ಪುಣ್ಯಾತ್ಮ ಸರ್, ನೋಡಿ ಸರ್, ನೀವು ಹೆಂಗೆ ಕೇಳ್ತಾ ಇದ್ದೀರಿ,
ಹೌದು.
ಎಷ್ಟು ಇದ್ರಲ್ಲಿ ಕೇಳ್ತೀರಿ ಸರ್. ಹಿಂಗೆ ಮಾಡಿರಿ, ಹಿಂಗೆ ಮಾಡಿರಿ, ಇದು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ನಮ್ಮೂರಲ್ಲೆಲ್ಲ ದುಡ್ಡು ತಿನ್ನೋರು ಸರ್. ಅದು ಮಾಡಿಸ್ಕೊಡ್ತೀನಿ, ಇದು ಮಾಡಿಸ್ಕೊಡ್ತೀನಿ, ಎಲ್ಲ ಕೊಟ್ಟು 10,000 ಕೊಟ್ಟು 15,000 ಎಲ್ಲ ಕೊಟ್ಟು ಸರ್, ಏನೂ ಮಾಡಿಲ್ಲ ಸರ್. ಅವರು ಹಂಗೆ ಮಾಡ್ತಾರೆ ಸರ್.
ಈಗ ಸರ್ಕಾರಿ ಕಚೇರಿಗೆ ಹೋಗಿ ದುಡ್ಡು ಕೊಟ್ಟಿದ್ದೀರಾ, ಮಾಡಿಕೊಟ್ಟಿಲ್ಲ ನಿಮ್ಗೆ ಏನೇ ಹೇಳಿ?
ಹೌದು ಸರ್.
ಈಗ
ಅಲ್ಲಿ ಹೋಗಲ್ಲ ಸರ, ನಮಗೆ ಓದೋಕೆ ಬರಲ್ಲ ಸರ್, ಏನಿಲ್ಲ.
ಹಾಂ. ಹಾಂ.
ಹಾಂ, ಈಗ ಯಾರೋ ಬರ್ತಾರಾ, ಏ ಅದು ಮಾಡಿಕೊಡ್ತೀನಿ, ಇದು ಮಾಡಿಕೊಡ್ತೀನಿ, ಹಾಂ 2,000 ಕೊಡು, ಆಯ್ತು ಕೊಡು ಸರ.
ಹಾಂ ಸರ್. ಹಾಂ.
ಮಾಡಲ್ಲ ಸರ, ಯಾರೂ ಮಾಡಲ್ಲ ಸರ್.